ಸುಧಾಕರ್ ರೆಡ್ಡಿಗೆ, MC Sudhakar ರೆಡ್ಡಿಗೆ, ಸುಧಾಕರ್ ರೆಡ್ಡಿಗೆ.
ಚಿಂತಾಮಣಿ ತಾಲೂಕು ಕೃಷಿಕ ಸಮಾಜದ 2024ರಿಂದ 2029ನೇ ಅವಧಿಗೆ ನಡೆದ ಕಾರ್ಯಕಾರಿ ಸಮಿತಿ ಸದಸ್ಯರ ಆಯ್ಕೆಯ ಚುನಾವಣೆಯಲ್ಲಿ 17 ಮಂದಿ ಅಭ್ಯರ್ಥಿಗಳು ಸ್ಪರ್ಧಿಸಿದ್ದು, ಈ ಪೈಕಿ 15 ಮಂದಿ ಹೆಚ್ಚಿನ ಮತಗಳನ್ನು ಪಡೆದು ಆಯ್ಕೆಯಾಗಿದ್ದಾರೆ ಎಂದು ಕೃಷಿ ಸಹಾಯಕ ನಿರ್ದೇಶಕ ಆದಿನಾರಾಯಣ ರೆಡ್ಡಿರವರು ತಿಳಿಸಿದ್ದಾರೆ. ಚಿಂತಾಮಣಿ ನಗರದ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯಲ್ಲಿ ನಡೆದ ಚುನಾವಣೆಯಲ್ಲಿ 1042 ಮತದಾರರ ಪೈಕಿ 836 ಮತದಾರರು ತಮ್ಮ ಹಕ್ಕನ್ನು ಚಲಾಯಿಸಿದ್ದಾರೆ. 15 ಮತಗಳು ತಿರಸ್ಕೃತಗೊಂಡಿವೆ. ಈ ಚುನಾವಣೆಯಲ್ಲಿ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ MC Sudhakar ಬೆಂಬಲಿತರಾದ ಜಿ ಗೋಪಾಲ್ ರೆಡ್ಡಿ 804, ಪಟೇಲ್ ಅಶ್ವತ್ಥನಾರಾಯಣ ರೆಡ್ಡಿ 800, ಜಯರಾಮ್ ರೆಡ್ಡಿ 799, ಮಂಜುನಾಥ್ ರೆಡ್ಡಿ 799, NV Krishnappa 795, CV Govinda Reddy 794, ಚಿಕ್ಕ ವೆಂಕಟರಮಣಪ್ಪ 793, K Manjunath Reddy 793, C Venkatareddy 791, Srinivasulu 789, N Tatireddy 785, Allabakash 779, Devappa 776, BS Satish 762 ಮತಗಳನ್ನು ಪಡೆಯುವುದರ ಮೂಲಕ ಕೃಷಿಕ ಸಮಾಜದ ಆಡಳಿತ ಚುಕ್ಕಾಣಿಯನ್ನು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ MC Sudhakar ಬೆಂಬಲಿಗರು ತಮ್ಮದಾಗಿಸಿಕೊಂಡಿದ್ದಾರೆ. ಸಚಿವ ಡಾಕ್ಟರ್ MC Sudhakar ಬೆಂಬಲಿತ ಎಲ್ಲ 15 ಅಭ್ಯರ್ಥಿಗಳು ಅಧಿಕ ಮತಗಳಿಂದ ಜಯಭೇರಿ ಬಾರಿಸುತ್ತಿದ್ದಂತೆ ಸಚಿವರ ಬೆಂಬಲಿಗರು ಪಟಾಕಿ ಸಿಡಿಸಿ, ಸಿಹಿ ಹಂಚಿ ವಿಜಯೋತ್ಸವ ಆಚರಿಸಿದರು. ವಿಜೇತ ಪದಾಧಿಕಾರಿಗಳು ಸಚಿವ ಡಾಕ್ಟರ್ MC Sudhakar ನಿವಾಸಕ್ಕೆ ಬಂದಾಗ ಸಚಿವರ ಅನುಪಸ್ಥಿತಿಯಲ್ಲಿ ಮಾಜಿ ಗೃಹ ಸಚಿವ ಚೌಡರೆಡ್ಡಿ, ಮುಖಂಡ ಮುನ್ಶಾಮರೆಡ್ಡಿ ವಿಜೇತರನ್ನು ಅಭಿನಂದಿಸಿ ಶುಭ ಹಾರೈಸಿದರು. ಮಾಜಿ ಗೃಹ ಸಚಿವ ಚೌಡರೆಡ್ಡಿ ಮಾತನಾಡಿ, ಚುನಾವಣೆಯಲ್ಲಿ ಜಯ ಸಾಧಿಸಲು ಕಾರಣರಾದವರು ಹಾಗೂ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ದುಡಿದವರಿಗೆ ಕೃತಜ್ಞತೆ ಸಲ್ಲಿಸಿ, ತಮ್ಮ ತಂದೆ ದಿವಂಗತ ಆಂಜನೇಯರೆಡ್ಡಿರ ಕಾಲದಿಂದಲೂ ನಮ್ಮ ಕುಟುಂಬಕ್ಕೆ ಬೆಂಬಲವಾಗಿ ನಿಂತಿರುವ ಕಾರ್ಯಕರ್ತ ಮುಖಂಡರು ಹಾಗೂ ಹಿತೈಷಿಗಳಿಗೆ ಆಭಾರಿಯಾಗಿರುವುದಾಗಿ, ಸಂಘಟಕರಾಗಿ ಕಾರ್ಯನಿರ್ವಹಿಸಿದರೆ ಗೆಲುವು ಕಟ್ಟಿಟ್ಟ ಬುತ್ತಿ ಎಂಬುದಕ್ಕೆ ಈ ಚುನಾವಣೆ ಸಾಕ್ಷಿ ಎಂದರು. ಭಾನುವಾರ ಬೆಳಗ್ಗೆ 8 ಗಂಟೆಯಿಂದ ನಗರದ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯಲ್ಲಿ ಮತದಾನ ಆರಂಭಗೊಂಡಿದ್ದು, ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ MC Sudhakar ರವರು ತಮ್ಮ ಅಪಾರ ಅಭಿಮಾನಿಗಳೊಂದಿಗೆ ಬಂದು ಮತ ಚಲಾಯಿಸಿದರು. ಇನ್ನು ಮತದಾನದ ವೇಳೆ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ ಸುತ್ತ ಪೊಲೀಸ್ ಬಿಗಿ ಬಂದೋಬಸ್ತ್ ವ್ಯವಸ್ಥೆ ಮಾಡಲಾಗಿತ್ತು.
ಚಿಂತಾಮಣಿ ತಾಲೂಕಿನ ಕೃಷಿಕ ಸಮಾಜದ ಚುನಾವಣೆಯಲ್ಲಿ ಇವತ್ತು ಮತವನ್ನು ಚಲಾಯಿಸಿ ಹೊರಬಂದಿದ್ದೇನೆ. ಬಹುಶಃ ಭಾಳ ವರ್ಷಗಳ ಹಿಂದೆ, ಒಂದು 13, ಅಂದಾಜು 13-14 ವರ್ಷಗಳ ಹಿಂದೆ ನಡೆದಂಥ ಚುನಾವಣೆ ಕಾರಣಾಂತರದಿಂದ ಇದು ಕೋರ್ಟು ಮತ್ತೊಂದು ಇವೆಲ್ಲ ವ್ಯಾಜ್ಯಗಳಿಂದ ಚುನಾವಣೆ ನಡೆದಿರಲಿಲ್ಲ. ಈಗ ಇವತ್ತು ಚುನಾವಣೆ ನಡೀತಾ ಇದೆ. ಸುಮಾರು 17 ಜನ ಇವತ್ತು ಕಣದಲ್ಲಿದ್ದಾರೆ, 15 ಜನ ಆಯ್ಕೆ ಆಗಬೇಕು. ಅದರಿಂದ ಇವತ್ತು ಎಲ್ಲ ಭಾಳಷ್ಟು ಬಿರುಸಿನಿಂದ ಮತದಾನ ಆಗ್ತಾ ಇದೆ. ಇವತ್ತು ನಾನು ಕೂಡ ನನ್ನ ಮತ ಇದ್ದಿದ್ದರಿಂದ ಇಲ್ಲಿ ಬಂದು ಮತವನ್ನು ಚಲಾಯಿಸಿದ್ದೀನಿ. ಇನ್ನೇನು ಹೇಳಿ?
ఊరికే తీస్తాను ఎట్లా?
ఇట్లా తీయప్ప, ఇట్లా తీయప్ప, ఇట్లా.
Doctor MC Sudhakar Reddy, Congress పార్టీకి MC Sudhakar Reddy, doctor MC Sudhakar Reddy, Congress పార్టీకి, రెడ్డికి, రెడ్డికి, రెడ్డికి.